ಯಾವ ಮರ್ಡರ್ ಕೇಸಲ್ಲಿ ಇದ್ದಿ ನೀನು?
ಹೇಮಂತ್
ಹೇಮಂತ್ ಅಂತ. ಹೇಮಂತ್ ಮರ್ಡರ್ ಕೇಸಲ್ಲಿ ಎಷ್ಟನೇ ಆರೋಪಿ ಅದ್ರಾಗ?
ಫಸ್ಟ್ನೇ ಆರೋಪಿ.
ನೆಟ್ಟಿಗಿರ್ಬೇಕು, ಗೊತ್ತಾಯ್ತಾ? ಯಾವುದಾದ್ರೂ ಏನಾದ್ರೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಎಷ್ಟು ಕೇಸ್ ಅದಾವ ಈಗ?
ಈಗ ಎರಡು ಕೇಸ್ ಇದೆ.
ಎರಡು ಕೇಸ್. ಮಂಜುನಾಥ್, ರೈಟ್ ಹಾಕ್ರಿ.
ಹಾಂ
ಇಲ್ಲಿ ನಿಮ್ಮ ಕೋಣೆ ಯಾವ್ದಪ್ಪ?
ಹಾಂ
ಬಾ.
ಹಾಂ, ಅದೇ ಅದೇ ಬಾ,
ಇವ್ರ ಮನೆಯವರೇನಮ್ಮ?
ಹ್ಞೂ.
ಮುಂದಕ್ಕೆ ಬಾ ಹಂಗೆ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಸ್ಮಶಾನ ರೋಡ್ ಇದೆ.
ಈಗೆಲ್ಲ ಒಂದು 2 ವರ್ಷ.
2 ವರ್ಷ ಆಯ್ತಾ? ಎಲ್ಲಿ ನಿಮ್ಮ ಮನೆಯವ್ರ ಊರು ಯಾವುದು?
ಇದೇ ಊರು.
ಎಲ್ಲಿ, ಯಾವ ಕಡೆ, ಎಲ್ಲಿ ಮನೆಯವರು?
ಬಸರಪೇಟೆ. ಬಸರ.
ಏನಿದೆಲ್ಲ? ಹಾಂ,
ಬಟ್ಟೆ.
ಬಟ್ಟೆಗಳ.
ಹಾಂ.
ಹ್ಞೂ, ಏನಾದರೂ ಇಟ್ಟಿದ್ದೀರಪ್ಪ?
ಇಲ್ಲ ಸರ್.
ಚೆಕ್ ಮಾಡಿರಿ, ಇವನ್ನೆಲ್ಲ ಚೆಕ್ ಮಾಡಿ. ಇದೇನಕ್ಕಪ್ಪ ಬ್ಯಾಂಡೇಜ್?
ನಾಯಿ ಸರ್ ಇದು.
ಹಾಂ,
ಡ್ರೆಸ್ಸಿಂಗ್ ಮಾಡೋದು ನಾಯಿ.
ಏನು ಡ್ರೆಸ್ಸಿಗೆ?
ನಾಯಿ
ನಾಯಿ ನಾಯಿ
ನಾಯಿ ಡ್ರೆಸ್ಸಿಂಗ್ ಮಾಡಕ್ಕ?
ಸರ್, ನಾಯಿ. ಹಾಂ.
ಎಷ್ಟು ನಾಯಿ ಸಾಕಿದ್ಯಾ?
ಅದು ಸರ್, ಅಲ್ಲಿ ಹೊರಗೆ ಒಂದು ಎರಡು, ಇಲ್ಲೊಂದು ಎರಡು.
ಯಾಕೆ ಅಷ್ಟು ಯಾಕೆ ಯಾಕೆ?
ಹಂಗೆ.
ಹಾಂ, ಇವೆಲ್ಲ ಜಿಮ್ಮಿಂದೇನು ಇದು ಇಟ್ಕೊಂಡಿದ್ಯಾ?
ಹಾಂ.
ಮನೇಲೇ ಮಾಡ್ತೀಯಾ?
ಹ್ಞೂ.
ಏನಿದೆ ಅಮ್ಮ ಅದು? ಚೆಕ್ ಮಾಡಿದ್ರಾ?
ಸರ್, ಅದರಲ್ಲಿ ಹೆಣ್ಮಕ್ಳು ಕಾಸ್ಟ್ಯೂಮ್ಸ್ ಇದೆ ಸರ್.
ಹಾಂ, ಬಾ, ಒಳಗೆ ಬರ್ರಿ. ಹಾಂ,
ಇದೇನಿದು?
ಸೊಳ್ಳೆ ಪರದೆ.
ನಾ ಪೊಲೀಸ್ ಅಲ್ಲಿ. ಹಾಂ, ಈ ಗಡ್ಡೆ ಮಚ್ಚ. ಹಾಂ, ಬಾ ಬಾ. ಇಲ್ಲಿ ಬಾ, ಬರ್ತಾರೆ ಬರ್ತಾರೆ ಬಾ. ಆರಾಮಾಗಿ ನೋಡೋಣ ಬಾ. ನೋಡೋಣ ಬಾ.
ಈಗ ಏನು ಮಾಡ್ತೀರಿ
ಮನೇಲಿ ಇರ್ತೀವಿ ಸರ್.
ಮನೇಲಿ? ಏನು ಕೆಲಸ ಮಾಡ್ಕೊಂಡಿಯ?
ಕುರಿ, ಅದೇ ಕುರಿ ಸರ್, ಕುರಿದು ಅಷ್ಟೇ ಸರ್.
ಕುರಿ ಎಷ್ಟು ಕುರಿ ಸಾಕಿದ್ಯಾ ನೀನು?
ಒಂದೇ ಸರ್.
ಒಂದೇನಾ?
ಹಾಂ.
ಜೀವನ ಏನು, ಜೀವನಕ್ಕೆ ಏನು ನೋಡ್ಕೊಂಡ್ಯಪ್ಪ?
ಆ ರೇಟ್ ಬಂದಪ್ಪ ಕೊಡೋದು, ಮತ್ತೆ ಇದು ಮಾಡೋದು.
ಒಂದು ಕುರಿಯಲ್ಲಿ ಜೀವನ ಹೆಂಗಾಗತ್ತೆ?
ಆಗಲ್ಲ ಸರ್.
ಹ್ಞೂ.
ಗಾಡಿ ಇದೆಯಲ್ಲ ಪೂರ್ತಿ? ಇದೇನಾ?
ಹಾಂ ಸರ್.
ಬಾ ಹಿಂಗೆ ಮುಂದಕ್ಕೆ ಬಾ.
ಬೇಗ ತಂಬೋಗ ಹೋಗ.
ಬಗ್ಗೆ ಹೋಗ್ ಬಗ್ಗೆ.
ಅಲ್ಲಿ ಅಣ್ಣಕ್ಕಂತ ಕೊಟ್ಟಿದ್ದೆ ಬೀಗನ್.
ಏಯ್.
ಕಿಲಿ ಕೊಡಪ್ಪ.
ರೀಲ್ಸ್ ಯಾಕೆ ಬಿಟ್ಬಿಡು. ತಡಿ ತಡಿ, ಹೋಗಿ ಹೋಲ್ ತಡಿ.
ಈಗೆಲ್ಲ ಒಂದು 2.5 ವರ್ಷ.
2.5 ವರ್ಷದ?
ಹಾಂ ಸರ್.
2.5 ವರ್ಷಕ್ಕೆ ಅಷ್ಟು ದುಡ್ಡು ಬರ್ತದೆ.
ಇಲ್ಲ ಸರ್, ಎಂಟಲ್ಲಿ ಬಿದ್ದು 2.5 ವರ್ಷ ಆಗಿದೆ ಸರ್.
ಈ ಕಡೆ ಏನೈತಿ?
ಕ್ಯಾಮ್ರಾ ಕ್ಯಾಮ್ರಾ ತೆಗ್ದು ಮುಂದೆ.
ಏನು ಮೇವು ಗೀವು ಎಲ್ಲ ಹೆಂಗ್ ಮಾಡ್ತೀಯ ಇದ್ರ?
ಅದೇ ಹುಲ್ಲು ಕಾಳು ಸರ್, ಹುಲ್ಲು ಕಾಳು
ಹಾ.
ಬಂದ್ರಿ.
ಸ್ವಲ್ಪ ಸೈಡ್ ಹಾಕಿ, ಸೈಡ್ ಹಾಕಿ. ವೈಟ್ ತಗೊಂಡು ಬರತ್ತೆ.
ಬಾರಪ್ಪ. ನೆಟ್ಟಗಿರ್ಬೇಕು, ಗೊತ್ತಾಯ್ತಾ?
ಹ್ಞೂ.
ಯಾವುದಾದ್ರೂ ಏನಾದ್ರೂ ಯಾವುದೇ ಕಾರಣಕ್ಕೂ ಬಿಡಲ್ಲ.
ಇಲ್ಲ ಸರ್.
ಹಾಂ, ಎಷ್ಟು ಕೇಸ್ ಅದಾವ ಈಗ?
ಈಗ ಎರಡು ಕೇಸ್ ಇದೆ.
ಎರಡು ಕೇಸ್. ಎರಡು ಕೇಸ್ ರನ್ನಿಂಗ್ ಇದಾವ?
ಹಾಂ
ಟೋಟಲ್ ಎಷ್ಟು ಕೇಸ್ ಆಗಿದೆ? ಟೋಟಲ್ ಎಷ್ಟು ಕೇಸ್ ಆಗಿದ್ದು ನಿನ್ ಮೇಲೆ?
ಸರ್, ಒಂದು
ಯಾವ ಮರ್ಡರ್ ಕೇಸಲ್ಲಿ ಇದ್ದೀನಿ ನೀನು?
ಹೇಮಂತ್ ಹೇಮಂತ್.
ಹಾಂ, ಹೇಮಂತ್ ಅಂತ. ಹೇಮಂತ್ ಮರ್ಡರ್ ಕೇಸ್ ಎಷ್ಟನೇ ಆರೋಪಿ ಅದ್ರಾಗ?
ಫಸ್ಟ್ನೇ ಆರೋಪಿ.
ನೀನು. ಅದೇನು ಕೇಸು ಈಗ ಮುಕ್ತಾಯ ಆಗಿದೆಯಲ್ಲ?
ಹೌದು.
ಮತ್ತು ಪ್ರೆಸೆಂಟ್ ಎರಡು ರನ್ನಿಂಗ್ ಯಾವ್ದು ಕೇಸ್?
ಕುರುಬರಟ್ಟಿ ಒಂದು, ಗಾಂಧಿನಗರ.
ಅವು ಯಾವ ಕೇಸ್ ಅವು?
ಏಯ್, ಕುರುಬರಟ್ಟಿ, ದುರ್ಗನಬ್ಬ ದುರ್ಗನಬ್ಬ.
ಏನದು ಕೇಸ್? ಇದು ಗಾಂಧಿನಗರದ್ದು?
ಗಾಂಧಿನಗರದ್ದು ಅಂದ್ರೆ ಅದೇ ಸರ್, ಅವೇ ಎರಡು ಕೇಸ್ ಇದೆ ಸರ್. ಅದ್ರ ಒಂದು ಮುಗೀತು, ಅದೇ ಗಲಾಟೆ ಕೇಸ್.
ಗಾಂಧಿನಗರದ ಏನು ಕೇಸ್ ಅದು? ಎರಡು ಗಲಾಟೆ ಕೇಸಾ?
ಹ್ಞೂ ಸರ್, ಅದ್ರ ಒಂದು ಮುಗಿದ ಸರ್, ಇನ್ನೂ ಒಂದು ರನ್ನಿಂಗ್ ಐತೆ.
ಅಪ್ಪ, ನೆಟ್ಟಗಿರ್ಬೇಕು. ಯಾವುದೇ ಕಾರಣಕ್ಕೆ ಯಾವುದೇ ಇದರಲ್ಲಿ ಆದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ, ಆಯ್ತಾ?
ಇಲ್ಲ ಸರ್. ಹ್ಞೂ.
ಯಾವುದೇ ಬೇರೆ ಯಾವುದಾದ್ರು ಇದು ಇಲ್ಲಿಗಲ್ ಅದ್ರಲ್ಲಿ ಯಾವ್ದಾದ್ರು ದಂಧೆದಲ್ಲಿ ನೀನು ಭಾಗಿಯಾದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಎಲ್ಲವನ್ನು ಪೊಲೀಸ್ನವರು ಎಲ್ಲರೂ ನಿಗಾ ಇಟ್ಟಿರ್ತಾರೆ.
ಓಕೆ.
ಹಾಂ.
ಇಲ್ಲ ಅಂದರೆ ಅದಕ್ಕೆ ಪರಿಣಾಮನ ಬೇರೆ ಇರ್ತವೆ. Police ಸ್ಟೇಷನ್ ಕರೆದಾಗ ಬರ್ಬೇಕು. ಬಾಂಡ್ ಓವರ್ ಆಗಿದೆ ಇವತ್ತು ಹೋಗ್ಬೇಕು. ಯಾವಾಗ?
ಆಯ್ತು.
harihara. ಆಯ್ತು, ಕರೆದಾಗ ಸ್ಟೇಷನಿಗೆ ಬರ್ಬೇಕು, ಅರ್ಥ ಆಯ್ತಾ?
ಇವತ್ತು ಹೋಗಲ್ಲ. ಇವತ್ತು 5 ಗಂಟೆಗೆ ಹೋಗ್ತೀಯಾ ಇಲ್ಲ ಅಂದೆ. ಎಲ್ಲ ಮೈಂಡ್ ಮಾಡ್ಕೊಂಡ್ಬಂದು ಅಲ್ಲಪ್ಪ, ನಾಳೆ ಹೋಗ್ತೀಯಾ ಇವತ್ತು ಹೋಗ್ತೀಯಾ?
ನಾಳೆ ಇಲ್ಲ ಸರ್, ನಾಳೆ.
ನಾಳೆ ಹೋಗ್ತೀಯಾ?
ಹ್ಞೂ.
ಮತ್ತು ಇವತ್ತು ಸೈನ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ನಾವು.
ಸರಿ.
ನಾಳೆ ಅಟೆಂಡ್ ಮಾಡಿಸು ಅದೊಂದು.
ನಾಳೆ.
ನಾಳೆ ನೀವು ಮತ್ತೆ ಕರ್ಸ್ಬೋದು. ನಾವು ಅಲ್ಲಿ ಹೇಳಿರ್ತೀವಿ ಅಡ್ವಾನ್ಸ್ ತಾಲೂಕು ಆಫೀಸ್ನಾಗೆ, ಹಿಂಗೆ ಕರ್ಕೊಂಬರ್ತೀವಿ ಅಂತ.
ಸರಿ.
ನೀನು ಕರ್ಸ್ಕೊಂಡ್ರೆ ಮತ್ತೆ ನಮಗೆ ಬೈತಾರೆ.
ನೋಡ್ರಿ,
ಹ್ಞೂ.
ಬೀರ್ ತೆಗಿರಿ.
ಬಂದು ರೆಡಿ ಆಗಿ.
ಏನಾರು ಇಟ್ಟೇನೋ ವೆಪನ್ಸು, ಡ್ರಗ್ಸು?
ಏನಿಲ್ಲ ಮೇಡಮ್.
ಓಸಿ ಗಿಸಿ ಬರ್ಸ್ತೀಯಾ?
ಏನಿಲ್ಲ ಮೇಡಮ್, ಆಟೋ ಬಿಟ್ರೆ ಏನಿಲ್ಲ. ಕೇಳ್ರಿ ಪಾಪ.
ಆಟೋ ಬಿಟ್ರೆ ಏನು ಮಾಡಲ್ಲ.
ತೆಗಿ ತೆಗಿ ಬೀರ್.
ಮಂಚದ ಗಿಡ ಆಗ್ಯಾವಲ್ಲ ನೋಡು ಪ್ರವೇಶ್.
ಬೀರ್.
ಬೀಡ ಬರ್ಸ್ ಫಾಸ್ಟ್. ಬಾ ಈ ಕಡೆ ಬಾ. ಇದು ತೆಗಿ ಸಾಕು, ತೆಗೆದು ತೋರಿಸಿ. ಇಲ್ಲೊಂಚೂರು ಬಗ್ಗೆ ನೋಡ್ರಪ್ಪ ಸಾಕು. ಮೇಲೆ ಸೆಲ್ಫ್ಗಳನ್ನು ನೋಡ್ರಿ. ನಿಮ್ಮದೇ ಪಿಸ್ತೂಲ್ ಲೈಸೆನ್ಸ್ ಇಲ್ಲ? ಪಿಸ್ತೂಲ್ ಗಿಸ್ತೂಲ್ ಇಲ್ಲ, ಲೈಸೆನ್ಸ್ ಇಲ್ಲ ನಿಮ್ಮದು. ಕ್ಲೋಸ್ ಮಾಡಿ, ಸ್ಟಾಪ್ ಮಾಡ್ತೀನಿ ಸರ್.
ಅಮ್ಮ, ನಾನಮ್ಮ.
ಅದಾರೇನು ಸರ್?
ಇಂದ್ರಮ್ಮ, ನಾನು ಸ್ವಾಮಣ್ಣ.
ಹ್ಞೂ, ಬರ್ತೀವಿ, ಕರೀರಿ, ಗೌತಮ್ ಕರೀ. ಗೌತಿ, ಗೌತಿ, ಏನು ಹೆಸರು ನಿಮ್ಮದು? ಗೌತಮ್. ನಿಮ್ಮ ಹೆಸರು? ನಿನ್ನ ಹೆಸರು?
ನಮ್ಮ ಮಂಜುನಾಥ್.
ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಈ ಕಡೆ ಬನ್ನಿರಿ. ಇವತ್ತು ಎಲ್ಲ RowdySheeters ಮನೆಯಲ್ಲೂ ದಾಳಿ ಮಾಡ್ತಾ ಇದ್ದಾರೆ ನಮ್ಮಿಂದ. ಏನು ವಿಶೇಷ ಏನಂದರೆ, ಈ ಮನೇಲಿ ಏನಾದರೂ ಮಾರಕಾಸ್ತ್ರನೋ ಗಾಂಜಾನೋ ಏನಾರು ಇಟ್ಕೊಂಡಿದ್ದೀರಾ ಕ್ರೈಮ್ ಮಾಡೋಕ್ಕೆ, ಅಪರಾಧ ಮಾಡೋಂಥ ವಸ್ತುಗಳನ್ನ ಏನಾದ್ರು ಮನೆ ಸ್ಟೋರ್ ಮಾಡಿ ಇಟ್ಟಿದ್ದೀರ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಗಳಲ್ಲಿ ಆ ಥರದ ವಸ್ತುಗಳನ್ನ ಸರ್ಚ್ ಮಾಡಿದ್ರೆ ಸಿಗುತ್ತೆ ಅಂತೇಳಿ ನಮಗೆ ಡೌಟ್ ಬಂದಿರೋದ್ರಿಂದ ನಾವು ವಾರೆಂಟ್ ತಗೊಂಡಿದ್ದೀವಿ. ಸರ್ಚ್ ವಾರೆಂಟ್ ತಗೊಂಡು ಆ ಸರ್ಚ್ ವಾರೆಂಟ್ ಮೇಲೆ ನಾವು ನಿಮ್ಮ ಮನೆ ಸರ್ಚ್ ಮಾಡ್ತೀವಿ.
ಸಮಕ್ಷಮ ಸರ್ಚ್ ಮಾಡ್ತೀವಿ. ನೀವು ನಿಮಗೆ ಸರ್ಚಿಗೆ ಕೋಪ್ರೇಷನ್ ಮಾಡಬೇಕು. ಏನಾದರೂ ಸಿಕ್ಕರೆ ಆ ಥರದ್ದು ಮನೇಲಿ ಮಚ್ಚು, ಲಾಂಗು, ಮಾರಕಾಸ್ತ್ರನೋ ಗಾಂಜಾಕ್ಕೆ ಸಂಬಂಧಪಟ್ಟ ವಸ್ತುನೋ ಏನಾದರೂ ಸಿಕ್ಕರೆ ನಾವು ಈ ಪಂಚರ ಸಮಕ್ಷಮ ಸೀಜ್ ಮಾಡ್ತೀವಿ. ಸರಿ, ಬಾ ಚಂದ್ರ, ಈ ಕಡೆ ಬಾ. ನೀವೆಲ್ಲ ಏನು ಕೆಲಸ ಮಾಡ್ತೀರಿ? ಹೋಟೆಲ್. ಬಾ, ನೀನು ಮುಂದೆ ಬಾ ಗೌತಮ್. ನೀನೇ ಓಪನ್ ಮಾಡಿ ತೋರಿಸ್ಬಿಡು ಏನೇನಿದೆ ಅಂತ, ನಾವು ಆಮೇಲೆ ಚೆಕ್ ಮಾಡ್ಕೊಳ್ತೀವಿ. ನಿಮ್ಮ ಬೀರುಲು ಅಥವಾ ವಾರ್ಡ್ರೋಬು ಕಾಟ್ ಕೆಳಗೆ ನೀವು ಬನ್ರಪ್ಪ. ಅದು ಏನು ನೀವು ಯಾಕೆ ಅಷ್ಟು ಹೆದರ್ಕೊಳ್ತೀರಿ?
ಮುಂದೆ ಮುಂದೆ.
ಇದೆಲ್ಲ ಏನಾದರೂ ಇಟ್ಟಿದ್ದೀರಾ? ಇಟ್ಟಿದ್ಯಾ, ಮಾಡ್ತಾ ಇದೀಯಾ?
ಅದು ಒಂದೇ ಕೇಸ್, ಕರೋನ ಕೇಸ್.
ಮನೆಗೆ ಏನಾದ್ರು ಅಂಥದ್ದೇನು ಸ್ಟೋರ್ ಮಾಡಿಟ್ರಾ ಈಗ ಮೊನ್ನೆ ಇನ್ಸಿಡೆಂಟಿಗೆ ಸಂಬಂಧಪಟ್ಟಾಗೆ? ಇಲ್ಲಿ ನೋಡ್ರೆ ರವಿ, ಬೆಂಕಿ ಮನುಷ್ಯ ಕೆಳಗೆ.
ಸ್ವಲ್ಪ ಹೋಗು.
ಪಿಸ್ತೂಲ್ ಗಿಸ್ತೂಲ್ ಐತಾ? ಪಿಸ್ತೂಲ್ ಇಟ್ಟಿಯಾ? ಲೈಸೆನ್ಸ್ ಇಲ್ಲ ನಿಂದು. ಇಷ್ಟೇ ಮನೆ?
ಓಪನ್.
ಸ್ಟಾಪ್ ಮಾಡಿ ಸಾಕು.
ಸೊ ಏನಪ್ಪ ಅಂತಂದರೆ, ಅವ್ರ ಮನೇಲಿ ಏನಾದರೂ ಇಲ್ಲಿಗಲ್ ವೆಪನ್ಸ್ ಇರ್ಬೋದು ಅಥವಾ ಏನೋ ಇರ್ಬೋದು ಅಂಥೇಳಿ ಒಂದು ಸ್ವಲ್ಪ ಮಾಹಿತಿ ಬಂದಿದೆ. ಸೊ ಅದ್ರ ಮೇಲೆ ಸರ್ಚ್ ಮಾಡೋಣ ಅಂತೇಳಿ ಮನೆಗೆ ನಮ್ಮಿಬ್ಬರು ಪಂಚರಾಗಿ ಕರ್ಕೊಂಡು ಒಪ್ಪಿಗೆ ಇದ್ದಾರೆ. ಸರ್ಚ್ ಮಾಡೋದಿದೆ ಅಲ್ಲಿ ಮನೆಯಲ್ಲಿ ಏನೇನಿರುತ್ತೆ ಅಂತ ನೀವು ನೋಡ್ಬೇಕಷ್ಟೆ. ಓಕೆ, ಅದಕ್ಕೆ ಮನೇಲಿ ಲೇಡೀಸ್ ಇರ್ತಾರಂತ ನಮ್ಮ ಡಬ್ಲ್ಯೂ ಸ್ಟಾಫ್ ಇದ್ದಾರೆ ಇಬ್ಬರು. ಸೊ ಇವರು I assistant ಪಂಚನಾಮೆ ಬರೀತಾರೆ. ಸೊ ಅಸಿಸ್ಟೆಂಟ್ ಅವರಿದ್ದಾರೆ. ಹೋಗೋಣ ಬನ್ನಿ.
Control RMC Maringati, Bharat colony.
ಏಯ್ ಚಾ.
ಬರ್ರಿ ವರ್ಷ.
ಅವ್ರಿಗೆ ತೋರಿಸ್ಬೇಕು ಸರ್, ಸರ್ಕಲ್ ತೋರಿಸಿ.
ಯಾರಿಗೆ? ಹಾಂ.
ಅಲ್ಲ, ನಮ್ಮದು ಅಡ್ವಾನ್ಸ್
ಸರಿ.
ಬಾ.
ರವಿ, ಇದು ನಿಮ್ಮ ಮನೇಲಿ ಏನಾದರೂ ಅನುಮಾನಾಸ್ಪದ ಏನಾದರೂ ಐಟಮ್ಸ್ ಇರ್ಬೋದು ಅಥವಾ ಏನಾದ್ರು ಇರ್ಬೋದು ಅಂತ ಹೇಳಿ ನಾವು ಮೊನ್ನೆ DSP ಸಾಹೇಬ್ರಿಂದ ಸರ್ಚ್ ವಾರೆಂಟ್ ಎಲ್ಲ ತೊಗೊಂಡೇವೆ.
ಬರ್ರಿ, ನೀವು ಬರ್ರಿ.
ಮನೆ ಸರ್ಚ್ ಮಾಡಕ್ಕಂತ ಹೇಳಿ ಸರ್ಚ್ ಮಾಡಕ್ಕಂತ ಹೇಳಿ ಪಂಚರ್ ಇದ್ದಾರೆ ಇಬ್ಬರು, ಡಬ್ಲ್ಯೂ ಸ್ಟಾಫ್ ಇದ್ದಾರೆ, ನಾನು ಇದ್ದೀನಿ.
ನಿಮ್ಮ ಜೊತೆಗಿರ್ಬೇಕು.
ಸೊ ನಮ್ಮ ಪಂಚನಾಮೆ ಮಾಡೋಕ್ಕೆ ಇದ್ದಾರೆ. ಓಕೆನಾ? ಎಲ್ಲ ಮಾಡ್ಬೋದಲ್ಲ?
ಅಪ್ಪ, ಇದು ಬಟ್ಟೆ ಇದೆಯಲ್ಲ, ಬಟ್ಟೆ ಹಿಂಗೆ
ಸ್ವಲ್ಪ ಬಟ್ಟೆ ತೆಗೆದು ಬಿಡೋದು.
ಬರ್ರಿ ಪಂಚರ್, ಬರ್ರಿ ನೀವು ಸಾಹೇಬ್ರ ಜೊತೆ ಬರ್ರಿ.
ಬರ್ರಿ.
ಹ್ಞೂ. ಇಲ್ಲ ಅಣ್ಣ, ಹೋಗಾರಲ್ಲಿ ನಡೆದ್ಬಿಟ್ರು.
ಅದರಲ್ಲಿ ಏನಿದೆ ನೋಡು, ಚೀಲದಲ್ಲಿ.
ತೆಗಿಲ್ಲ.
ಹಾಂ,
ಹ್ಞೂ, ತೆಗಿ.
ಕೆಲಸ ನೋಡು, ಚೀಲ ಎಲ್ಲ ಹಿಂದೆ.
ಅಕ್ಕಿ ಚೀಲ.
ಇಲ್ಲ, ಇದು ನೋಡ್ತೀನಿ.
ಅವು ಸಾಮಾನು ಮನೆ ಸಾಮಾನು,
ಹಿಂದೆ ನೋಡು, ಪಾತ್ರದಿಂದ
ಪಾತ್ರೆ ಸಾಮಾನು.
ಸರಿ, ಅಷ್ಟು ಅಂತ.
ನೋಡಿ, ತೆಗೆದಿಲ್ಲ. ಹೊರಗಡೆ ನೋಡು,
ಒಳಗ.
ಲೈಟ್ ಇಲ್ಲ ಇಲ್ಲೇ ಅದಕ್ಕೆ.
ಇಲ್ಲ ಸರ್, ಇದೇ ಇರೋದು. ಫೋನ್. ತರಕಾರಿ ಸರ್.
ಮೇಲೆಗಡೆ ಚೆಕ್ ಮಾಡು ಒಂದಷ್ಟು. ಇದ್ರಲ್ಲಿ ಲಾಂಗು ಮತ್ತು ಚೈನ್ ಇದಾವೆ ನೋಡು.
ಎಸ್. ತೆಗಿಯಮ್ಮ.
ಚೇರ್ನ ಹತ್ರ ಒಂದು ಬಟ್ಟೆ ತೆಗಿ.
ಇದು ಬಟ್ಟೆ ತೆಗಿ.
ಸಬ್ಸಿಡಿ.
ನೋಡಿ.